ಎದೆಗೆ ಎದೆ ಕೊಟ್ಟು.
ನೋಡಿ ಇವ್ರದ್ದು ಕತೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel. ಹೋಗೋಣ. ಮತ್ತು ನಮ್ಮದು ಏನೇನು ಏನೇನು ವಿಡಿಯೋಗಳು ಮಾಡೇವಲ್ಲ, ಬಹಳಷ್ಟು ವಿಡಿಯೋಗಳು ಮಾಡಿದ್ದೇವೆ, ಎಲ್ಲನೂ ನೋಡ್ಕೊಂಡು ಬರೋಣ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶನಿವಾರ. ನಿನ್ನೆ ಎಲ್ಲ ಬಣ್ಣದ ದಿನ ಆಯಿತು. ಬಣ್ಣ ಆಡಿ ಎಲ್ಲ ಭಾಳಷ್ಟೆಲ್ಲ ಬಣ್ಣದ ಕೆಲಸ ಮಾಡ್ಕೊಂಡ್ವಿ. ಇವತ್ತು ಶನಿವಾರ, ಚಿನ್ನೊಂದು ರಜೆ. ಚಿನ್ನು ಅಂದರೆ ನಮ್ಮ ಮನೆಯವರು, ಅವ್ರದ್ದು ಇವತ್ತು ರಜೆ ಇದೆ. ಎಲ್ಲ ಬೇರೆ ಬೇರೆ ಕೆಲಸಗಳು, ಪರ್ಸ್ನಲ್ ಕೆಲಸಗಳು ಮಾಡ್ಕೋತಾರೆ ಅವ್ರೆ. ಇವತ್ತು ನಮ್ಮ ಮನೆಗೆ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದಾರ ನಮ್ಗೆ, ಭಾಳ ಒಳ್ಳೆಯವರು ಅದಾರ. ಯಾರು ಬರ್ತಾ ಇದ್ದಾರೆ, ಏನು, ನಾನು ಅವ್ರ ಸಲುವಾಗಿ ಏನೇನು ಮಾಡ್ತಾ ಇದ್ದೀನಿ ಮತ್ತು ಚಿನ್ನು ಹೇಳ್ತಾರೆ. ನಾ ಏನೇನು ಅಡುಗೆ ಮಾಡ್ತಾ ಇದ್ದೀನಿ ನಿಮ್ಗೆ ತೋರಿಸ್ತೀನಿ. ಅವ್ರು ಬಂದ್ಮೇಲೆ ನಿಮಗೆ ಭೇಟಿ ಮಾಡಿಸ್ತೀವಿ. ಅಪ್ಪಂದು ಎಕ್ಸಾಮ್ ಇದೆ, ಅಪ್ಪು ಓದ್ತಾ ಇದ್ದಾನೆ. ಸಮುಂದ ಕಾಲೇಜ್ ಇದೆ, ಅವಳು ಕಾಲೇಜಿಗೆ ಹೋಗಿದ್ದಾಳೆ. ಮತ್ತು ನನ್ನ ಕೆಲಸನ ನಾನು ಮಾಡ್ಕೋತೀನಿ. ನನ್ನ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ. ಅವ್ರು ಫೋನ್ ಮಾಡಿದರು, ಮತ್ತು ಹಿಂಗೆ ಹಿಂಗೆ ಬರ್ತಾ ಇದ್ದೀನಿ ಅಂತ ಹೇಳಿ, ಆಯಿತು ಬನ್ನಿ ಅಂತ ಹೇಳಿ ನಾವು ಕರೆದ್ವಿ. ಮತ್ತು ಊಟಕ್ಕೆ ಅವರಿಗೆ ತಯಾರಿ ಮಾಡ್ತಾ ಇದ್ದೀನಿ. ಚಿನ್ನು, ಚಿನ್ನು, ಇವತ್ತು
ಮಾತಾಡಿ.
ಅಲ್ಲ, ಅಷ್ಟು ನನ್ನ ಹತ್ರ ಟೈಮ್ ಇಲ್ಲ. ಒಳ್ಳೆಯವರ ಒಳಗೆ ಭಾಳ ನನ್ನ ಜೀವನ ಒಳಗೆ ಒಳ್ಳೆಯವ್ರೆ ಸಿಕ್ಕಿದ್ದಾರೆ. ಒಂದು ಸ್ವಲ್ಪ ಜನ ಒಳ್ಳೆಯವ್ರು ಸಿಕ್ಕಿದ್ದಾರೆ ಭಾಳ. ಅದ್ರೊಳಗೆ ಒಬ್ಬರು ಸ್ಪೆಷಲು ಅದಾರ, ಅವರೇ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದಕ್ಕೆ ನಾ ಬ್ಯುಸಿ ಅದೇನಿ. ಮಾತಾಡಕ್ಕೆ ನನಗೆ ಅಷ್ಟು ಮಾತಾಡೋಕೆ ಟೈಮ್ ಇಲ್ಲ. ಅದಕ್ಕೆ ನಾ ಅವರಿಗೆ ನನ್ನ ತಮ್ಮನ ಅಂತ ತಿಳ್ಕೊಂಡಿದ್ದೀನಿ. ನನ್ನ ತಮ್ಮ ನನ್ನ ಮನೆಗೆ ಬರ್ತಾ ಇದ್ದಾರೆ. ಯಾರು ಅವ್ರು ಹೇಳಿ ನೋಡೋಣ, ಯಾರಿರ್ಬೋದು?
ಸೊ ಅವರು ಒಳ್ಳೆಯವರು ಇರೋದ್ರಿಂದನೇ ಅವರು ಗೀತಾ ಮಾತಾ ಅವ್ರಿಗೆ ಇಷ್ಟಪಟ್ಟಾರೆ.
<laughs> ನೀವು ಗೀತಾಗ್ ಬಿಡಲ್ಲ ತಗೊಳ್ಳಿಪ್ಪ. ಗೀತಾ ನಿಮಗೆ ನಡುವು ಗೀತಾ ಅಂತ ಹೆಸರು ಬೇಕಾ ನಿಮಗ?
ಸೊ ಸಂಜೀವ್ ಮತ್ತು ಗೀತಾ ಅಂದ ಕೂಡಲೇ ಸಂಜೀವ್ ಬೇಕೇ ಬೇಕು. ಸೊ ಅದಕ್ಕೆ ಸಂಜೀವ್ ಕುಮಾರ್ ಅವರು, ಸಂಜೀವ್ ಕೊಡ್ತಿ ಅವರು, ಲೆಫ್ಟಿನೆಂಟ್ ಕರ್ನಲ್ ಅವರು, ಅವರು ಅವರ ವೈಯಕ್ತಿಕ ಕಾರಣಗಳಿಂದ ಬೆಳಗಾವಿಗೆ ಬಂದಿದ್ದಾರಂತೆ.
ನಮ್ಮವರೆಲ್ಲ ರೀ.
ಸೊ ಬೆಳಗಾವಿಗೆ ಬಂದಾಗ ಅವರು ಖಂಡಿತ ನಮ್ಮ ಮನೆಗೆ ಭೇಟಿ ಕೊಡ್ತಾರ ಅಂತ ಅವರಿಗೂ ನಮಗೂ ಗೊತ್ತಿದೆ. ಮತ್ತು ಅಕಸ್ಮಾತ್ ಅವರು ಅಂದ್ರು, ನಾ ಬಂದು ಬೆಳಗಾವಿಗೆ ಬಂದು ನಿಮ್ಮ ಮನೆಗೆ ಹೋಗದೆ ಭೇಟಿ ಕೊಟ್ಟರು ಕೊಡದೆ ಹೋದ್ರೆ ನೀವು ನಮಗೆ ಬೇಜಾರ್ ಮಾಡ್ಕೋತೀರಿ, ಆಮೇಲೆ ನಾವು ಬೈತೀರಿ, ಎಲ್ಲಿ ಬಂದ್ರು ಹಂಗೋದ್ರು ಅನ್ಕೋತೀರಿ.
ನಿಜಾನೇ.
ಸೊ ಇರುವ ಸಮಾಜದಲ್ಲಿ ಅನುಕೂಲ ಮಾಡ್ಕೊಂಡು ನಿಮ್ಮ ಮನೆಗೆ ಭೇಟಿ ಕೊಟ್ಟು ಹೋಗ್ತೀನಿ ಅಂತ ಹೇಳಿ ಇವತ್ತು ಬರೋರಿದ್ದಾರೆ. ಸೊ ನಾನಂದೇ ಬರೋದು ಬಂದಿದ್ದೀರಿ, ಮತ್ತೆ ಊಟ ಟೈಮಿಗೆ ಬರ್ತಾ ಇದ್ದೀರಿ, ಊಟಕ್ಕನ್ನ ಬರ್ರಿ, ಇಲ್ಲಿ ಊಟ ಮಾಡ್ರಿ ಅಂತ ಹೇಳಿದ್ದೇನೆ. ಮತ್ತೆ ಅವರು ಸಾಯಂಕಾಲ ಮತ್ತೆ ಬೇಗ ಹೋಗೋರಿದಾರಂತೆ.
ಓಕೆ.
ಸೊ ನಮ್ಮ ಮನೆಗೆ ಊಟಕ್ಕೆ ಬರ್ಲಿ ಬರ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅವರು ಬರ್ಬೋದು. ಸೊ ಅಲ್ಲಿವರೆಗೆ ನೀನು ಎಷ್ಟು ಸಾಧ್ಯ ಅಷ್ಟು ಅವರಿಗೆ ಮೃಷ್ಟಾನ್ನ ಭೋಜನದ ವ್ಯವಸ್ಥೆ ಮಾಡು. ಸೊ
ನಾನು ನನ್ನ ಪ್ರೀತಿಯಿಂದ ಎಷ್ಟು ಆಗ್ತದಲ್ಲ ಅಷ್ಟ, ನನ್ನ ತವ್ರ ಮನೆಯಿಂದ ನನ್ನ ತಮ್ಮ ಬಂದಂಗೆ ನಾನು ಅವರಿಗೆ ಊಟ ಮಾಡಿ ಹಾಕ್ತೀನಿ. ನಾ ಏನು ಮಾಡಿದ್ರು ಅವ್ರಿಗೆ ಇಷ್ಟ ಆಗ್ತದೆ, ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ನಮ್ಮ ಕಡೆದ ಊಟ ಅಂದ್ರೆ ಅವ್ರಿಗೆ ಇಷ್ಟನ. ಯಾಕಂದ್ರೆ ಎಲ್ಲ ಅವ್ರ ಮಿಲ್ಟ್ರಿ ಒಳಗೆ ಊಟ ಮಾಡಿ ಪಾಪ.
ಕರೆಕ್ಟ್, ಯಾಕಂದ್ರೆ ಅವರು ಮಿಲಿಟರಿಯಲ್ಲಿ ಭಾರತ ನಮ್ಮ ಹೆಮ್ಮೆಯ ಭಾರತ ದೇಶದ ಭೂದಳದಲ್ಲಿ ಆರ್ಮಿಯಲ್ಲಿ ಆಫೀಸರ್ ಆಗಿದ್ದಾರೆ, ಅಂದ್ರೆ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಾರೆ.
ಹ್ಮ್. ಹಾ. ಹಾ.
ವಿಜಯಪುರದ ಸೈನಿಕ ಸ್ಕೂಲಲ್ಲಿ ಕಷ್ಟಪಟ್ಟು ಓದಿದ್ದಾರೆ.
ಅದೇ ಬಹಳ.
ಬಡತನ ಒಂದು ಬಡತನದ ಮನೆತನದಲ್ಲಿ ಹುಟ್ಟಿ ಒಂದು ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಅದು ನಮಗೆ ಬಹಳ ಹೆಮ್ಮೆ ಇದೆ. ಸೊ ಅವ್ರನ್ನ ಮತ್ತೆ ಭೇಟಿ ಮಾಡಿಸ್ತೀವಿ. ಅವರ ಹೆಸರು ಸಂಜೀವ್ ಕುಮಾರ್ ಕೊಡತೆ.
ಅವರು ನಮ್ಮೂರೇ.
ಲೆಫ್ಟಿನೆಂಟ್ ಕರ್ನಲ್ ಸಂಜೀವ್ ಕುಮಾರ್ ಕೊಡತೆ. ಹೆಸರು ಅಷ್ಟೇ ಹೇಳಬಾರ್ದು. ಅವರು ಒಂದು ದೊಡ್ಡ ಹುದ್ದೆಯಲ್ಲಿ ಇರೋದ್ರಿಂದ ಹುದ್ದೆ ಜೊತೆಗೆ ಅವರ ಹೆಸರು ಹೇಳಬೇಕು. ಅವರಿಗೆ ಶ್ರೀ ಮತ್ತು ಮಿಸ್ಟರ್ ಅನ್ನೋದು ಅದರಲ್ಲಿ ಅವಶ್ಯಕತೆ ಇಲ್ಲ. ಅವರಿಗೆ ಲೆಫ್ಟಿನೆಂಟ್ ಕರ್ನಲ್ ಸಂಜೀವ್ ಕುಮಾರ್ ಅಂತ ಹೇಳಿದ್ರೆ ಸಾಕು.
ಹೌದಾ? ಖರೆ ನನಗೆ ಅವರು ಸಂಜು ಸಂಜು ಅನ್ನಂದಾರಲ್ಲ, ನೀವ್ ಯಾಕೆ ನನಗ ಅಂತೀರಾ?
ನೀವು ಮಾತಾಡೋದು ಒಂದು ಪದ್ಧತಿ ಬೇರೆ ಆಗುತ್ತೆ. ಸೊ ನಾನು ಒಂದು ಅಫಿಷಿಯಲ್ ಕೆಪಾಸಿಟಿ ಅಥವಾ ಒಂದು ಡಿಗ್ನಿಫೈಡ್ ಅಥವಾ ಒಂದು ಸ್ಟೇಟಸ್ ರೂಪದಲ್ಲಿ ಮಾತಾಡಬೇಕಂತಂದ್ರೆ ಅವರಿಗೆ ಲೆಫ್ಟಿನೆಂಟ್ ಕರ್ನಲ್ ಸಂಜೀವ್ ಕುಮಾರ್ ಕೊಡುತ್ತೆ.
ಓಕೆ, ಮತ್ ನಾವು ದೆಹಲಿ ಹೋದಾಗ ನಮಗೆ ಹೆಂಗೆಲ್ಲ ಪಾಪ ನಮ್ಮ ಸಲುವಾಗಿ ಎಷ್ಟೊಂದು ವೆರೈಟಿ ಊಟ ಮಾಡಿಸಿ, ಎಷ್ಟೊಂದು ಕಾಳಜಿ ಮಾಡಿ, ಎಷ್ಟೆಲ್ಲ ನನ್ನ
ಊಟ ಮಾಡಿಸೋದಕ್ಕಿಂತಲೂ ಅವರು ನಮ್ಮ ಸಲುವಾಗಿ ವಿಶೇಷವಾದ ಕಾಳಜಿ ತಗೊಂಡು ಅಲ್ಲಿ ಗೆಸ್ಟ್ ಹೌಸ್ ಅರೇಂಜ್ ಮಾಡಿ, ಆಮೇಲೆ ಊಟದೊಳಗೆ ನಮಗೆ ನಿಮಗೆ ಗೊತ್ತೆಲ್ಲರಿಗೂ ಗೊತ್ತಿರುವ ಹಾಗೆ ಅದು ಅಲರ್ಜಿ ಒಂದು ಇದೆಯಲ್ಲ ಎಳ್ಳಿಂದು, ಅದು ಕೂಡ ಅವ್ರು ಹೇಳಿಟ್ಟಿದ್ರು.
ಸ್ಪೆಷಲ್ ಎಳ್ಳು
ಬಟ್ ಅಲ್ಲಿ ನನಗೆ ಊಟದ ಯಾವುದೇ ಅಡಚಣೆ ಅಡೆತಡೆ ಆಗದೆ ಆರೋಗ್ಯ ಬಹಳ ಚೆನ್ನಾಗಿತ್ತು.
ಅದೇ ಅದೇ.
ಒಂದು ವಾರ ದೆಹಲಿ, ಆಗ್ರಾ ಮತ್ತು ಶ್ರೀನಗರ್, ಜಮ್ಮು ಕಾಶ್ಮೀರ ಬಹಳ ಆರಾಮದಿಂದ ಫಸ್ಟ್ ಮೊದಲನೇ ಟೈಮ್ ಅಷ್ಟು ದೂರದ ಪ್ರವಾಸ ಕುಟುಂಬ ಸಹಿತ ಮಕ್ಕಳ ಸಹಿತ ಹೋಗಿ ಬಂದಿವಿ.
ಭಾಳ ಎಂಜಾಯ್
ಅದಕ್ಕೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಯ್ತು ಅಂತಂದ್ರೆ ಅದಕ್ಕೆ ಲೆಫ್ಟಿನೆಂಟ್ ಕರ್ನಲ್ ಸಂಜೀವ್ ಕುಮಾರ್ ಕೊಡತೆ ಅವರು ಕಾರಣ.
ಅದೇ.
So ಅದಕ್ಕೆ ಅವರಿಗೆ ಕೃತಜ್ಞತೆ, ಧನ್ಯವಾದಗಳು.
ಇವಾಗ ಅವ್ರಿಗೆ ತುಂಬಾ <laughs> ಬಂದು ಭೇಟಿ
ಅವರು ಬರ್ತಾ ಇದಾರೆ ಅಂತ ಇಷ್ಟೆಲ್ಲ ಮತ್ತೆ ನೆನಪು ಮಾಡ್ಕೋಬೇಕಾಯ್ತು.
ಅದೇ, ಯಾಕಂದ್ರೆ ಒಮ್ಮೆ ಸಡನ್ ಆಗಿ ಏನೋ ಒಂದು ಖುಷಿ, ಅವರು ಅಚಾನಕ್ ಆಗಿ ಬರ್ತಾರೆ, ನಮಗೆ ಗೊತ್ತಿರ್ಲಿಲ್ಲ. ಇವತ್ತ ನೀವು ಫೋನ್ ಮಾಡಿದಾರ ಅಂದ್ಮೇಲೆ ಅವಾಗ ನಮ್ಗೆ ಗೊತ್ತಾಯ್ತು. ಮತ್ತೆ ನಮ್ಮ ಮನೇಲಿ ಈಗ ಸ್ವಲ್ಪ ಏನೇನೋ ಏನೇನೋ ನಾನು ಅಡಿಗೆ ಮಾಡ್ಕೊಂಡಿದ್ದೀನಿ.
ನಾವು ಹೆಂಗ ಅವ್ರ ಮೇಲೆ ಅಷ್ಟೊಂದು ಅನ್ಯೋನ್ಯತೆ ಇದೀವಲ್ಲ, ನಮ್ಮಿಬ್ಬರಿಗಿಂತ ಹೆಚ್ಚಿಗೆ ಅನ್ಯೋನ್ಯತೆ ಡಾಕ್ಟರ್ ಗೀತಾ ಮಾತಾ ಅವರು ಕೂಡ ಅವ್ರ ಜೊತೆಗೆ ಒಂದು ಬಾಂಧವ್ಯವನ್ನ ಬೆಳೆಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ <laughs> ಗೀತಾ ಅವರು ನಾವು ನಿಜವಾಗ್ಲೂ ಗೀತಾಗನು ಅಲ್ಲ, ಅವ್ರಿಗೂ ನಾನು ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ. ಅಕ್ಕ ಅಕ್ಕ ಅನ್ಕೊಂಡ್ ಗೀತಾನು ಭಾಳ.
ಹೌದು, ನಾನು ಮೆಸೇಜ್ ಹಾಕಿದ್ದೆ ಅವ್ರಿಗೆ, ಅವರು ಉತ್ತರ ಹಾಕ್ಯಾರ.
ಓಕೆ ಓಕೆ, ಆಯ್ತು ತಗೋ.
ಸೊ ನಿನ್ನ ಪರವಾಗಿ ಮೆಸೇಜ್ ಹಾಕಿದ್ದೆ, ನಿನ್ನ ಪರವಾಗಿ ನಾನು ಮೆಸೇಜ್ ಹಾಕಿದ್ದೆ, ಅವ್ರು ನಿನಗೆ ಉತ್ತರ ಹಾಕ್ಯಾರಷ್ಟೇ.
ನನಗ ಸ್ವಲ್ಪ ಅಡ್ಗೆ ಮಾಡಕ್ ಬಿಡ್ತೀರಾ ಈಗ? ನೀವು ನನ್ ಮುಂದೆ ಹಿಂಗ್ ಮಾತಾಜಿ ಓಕೆ ಓಕೆ, thank you ರೀ, thank you. ನನ್ನ ಕೆಲಸ ಎಲ್ಲ ಮಾಡ್ತೀರಾ ನೀವು, ನನಗೆ ಸ್ವಲ್ಪ ಅಡ್ಗೆ ಮಾಡಕ್ ಬಿಡಿ ನೋಡೋಣ.
ಬಾಯ್.
ಮಿಕ್ಸರ್ ನಡ್ದದ, ಮತ್ತೆ ಸ್ವಲ್ಪ ಅನ್ನ ಇಟ್ಟಿದ್ದೀನಿ ಇಲ್ಲಿ, ಇದು ಅಕ್ಕಿ ಇಟ್ಟಿದ್ದೀನಿ ನೆನೆಸಿ. ಇಲ್ಲಿ ಮಟನ್ ಬಿರಿಯಾನಿ ಮಾಡೋಣಂತ. ಇಲ್ಲಿ ಮಟನ್ ಸಾರು ನಡ್ದದ. ಆಮೇಲೆ ಸಮೂ ಸಲುವಾಗಿ ಬೆಳಿಗ್ಗೆ ನಾನು ಇದು ಗೆವಡಿಕಾಯಿ ಪಲ್ಯ ಮಾಡಿದ್ದೆ. ನೋಡೋಣ, ಸ್ವಲ್ಪ ಸ್ವಲ್ಪ ಕೊಡೋಣ. ಮತ್ತೆ ಮತ್ತೆ ಸ್ವಲ್ಪ ಏನಾದರೂ ಮಾಡ್ತೀನಿ. ಬಿಸಿ ಬಿಸಿ ಸುರೇಖಾ ಚಪಾತಿನೂ ಮಾಡಿಟ್ಟು ಹೋಗ್ಯಾಳ. ಮತ್ತು ಸೌತೆಕಾಯಿ ಗಜ್ರಿ ಅದೆಲ್ಲ ಕಟ್ ಮಾಡಿಡೋದು, ಇನ್ನೂ ಏನಾದರೂ ಅವರಿಗೆ ಮತ್ತೆ ಮಾಡ್ತೀನಿ. ಮತ್ತೆಲ್ಲ ಮಾಡಿ ಅವ್ರಿಗೆ ಏನೇನು ಬೇಕಲ್ಲ ಅದು ಒಂದು ಎಷ್ಟು ಆಗ್ತದೆ ಅಷ್ಟು ನನ್ನ ಕೈಯಿಂದ ಮಾಡಿ ಮತ್ತೆ ನಾನು ಸಿಗ್ತೀನಿ. ಫ್ರೂಟ್ಸ್ ಅದಾವ, ಅವು ಸ್ವಲ್ಪ ಎಲ್ಲ ಕಟ್ ಮಾಡಿ ಇಟ್ಟೆ ಅಂತಂದ್ರೆ ಅಲ್ಲೂ ಭಾಳ ಚೆನ್ನಾಗಿ ಅಲ್ಲೆಲ್ಲ ನಾವು ದೆಹಲಿ ಒಳಗೆ ನಾವು ಊಟಕ್ಕೆ ಕೊಡ್ತಿದ್ವಲ್ಲ, ನನಗೆ ಅವೆಲ್ಲ ನೆನಪದಾವ. ಒಂದು ಕಡೆ ಫ್ರೂಟ್ಸ್ ಕಟ್ ಮಾಡಿಡೋದು, ಒಂದು ಕಡೆ ಸಲಾಡ್ ಮಾಡಿಡೋದು, ಎಷ್ಟು ನೀಟಾಗಿ ಡೈನಿಂಗ್ ಟೇಬಲ್ ತುಂಬ ಅಲ್ಲಿ ಊಟ ಇರ್ತದ. ಆಮೇಲೆ ಅವ್ರೇನು ಊಟ ಮಾಡ್ತಾರೆ ಗೊತ್ತಾ? ನಾನ್ ವೆಜ್ ಇರ್ತದ, ಆಮೇಲೆ ವೆಜ್ಜು ಇರ್ತದ. ಎರಡೂ ನಾವು ತಿನ್ಬೋದು. ನಾನ್ ವೆಜ್ ತಿನ್ಬೇಕಾದ್ರೆ ಅದ್ರ ಜೊತೆ ವೆಜ್ಜಿನೂ ತಿನ್ಬೋದು. ಅದಕ್ಕೆ ನಾ ಮತ್ತೇನಾದ್ರು ಪಲ್ಯನೂ ಅವ್ರ ಸಲುವಾಗಿ ಮಾಡ್ತೀನಿ. ಆಮೇಲೆ ಮೆಂತ್ಯ ಸೊಪ್ಪು ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅದು ಇಡ್ತೀನಿ. ಈರುಳ್ಳಿ ಇದು ಮತ್ತು ಗಜರಿ ಅದ, ಸೌತೆಕಾಯಿ ಅದ, ಅದೆಲ್ಲ ಅದ, ಅದು ಎಲ್ಲ ಕಟ್ ಮಾಡಿರ್ತೀನಿ. ಸ್ವಲ್ಪ ನಾನು ಕೆಲಸ ಮಾಡಕ್ಕೆ ಟೈಮ್ ಕೊಡ್ರಿ. ನನ್ನ ತಮ್ಮ ಬರ್ತಾ ಇದ್ದಾರೆ, ಅವ್ರ ಸಲುವಾಗಿ ನಾನು ಅಡುಗೆ ಮಾಡಿ ಪ್ರೀತಿಯಿಂದ ಬಡಿಸ್ತೀನಿ. ಚಿನ್ನು, ಇದೆಲ್ಲ ಯಾಕೆ ಮಾಡ್ಕೊ ಕೂತಿದ್ದೀರಾ?
ನೀ ಕೆಲಸ ಮಾಡ್ಬೋದು.
ಮತ್ತೆ ಏನಾಗ್ತದ ಅದು ಕೆಲಸ ಅಂದ್ರೆ ನಾ ಮಾಡಲ್ಲ ಅಲ್ಲಿ.
ಅಲ್ಲಿ ಬೇರೆ ಎಲ್ಲ ತೋರಿಸ್ಬೇಡ, ಮತ್ತೆ ಅವ್ರ ಗಂಡ ಹೆಂಡತಿ ಜಗಳ ಮಾಡ್ಕೊಂತಾರೆ.
ಯಾಕೆ ಜಗಳ ಮಾಡ್ತಾರ? ನೋಡಿ ಕಲಿತಾರ. ನಮ್ಮ ನಮ್ಮ ಅಭಿಮಾನಿಗಳು ಜಗಳ ಮಾಡೋರು ಅದಾರ ಅನ್ನತೇನೆ. ಹಾ.
ಹೆಂಗ್ ಮಾಡ್ತಾರೆ ನಮ್ಮ ಮಾಮಾಗಳು ಅಂತೇಳಿ.
ಮಾಮಗಳು? ನಿಮ್ಮ ಮಾಮ?
ಅಂತಾರ ಅವ್ರು ಹೇಳ್ತಾರೆ.
ನಿಮ್ಮ ಮಾಮ ಅಂತಾರ? ನಮ್ಮ ಅಭಿಮಾನಿಗಳು ನಿಮ್ಮ ಮಾಮ ಅಂತಾರ? ಸಾರ್ ಅಂತ ಕಮೆಂಟ್ ಹಾಕ್ತಾರ ಅವ್ರ.
ಅಚ್ಚಾ.
ಯಾರಾದ್ರೂ ಮಾಮ ಅಂತ ಯಾವ್ದಾದ್ರು ವಿಡಿಯೋ ಇದ್ರ ಕಮೆಂಟ್ ಒಳಗೆ ಯಾವಾಗಾದ್ರೂ ಕೇಳಿಸ್ಕೊಂಡಿದ್ದೀರಾ ಮಾಮ ಮಾಮ ಅಂದಿದ್ದ?
ಇದು ಬಂದೈತೆ.
ಹಾಲು ಕಾಸಕ್ಕಿಟ್ಟಿದ್ದೀನಿ. ಮತ್ತು ಸ್ವೀಟ್ನು ಏನೇನೋ ಮಾಡೋಣ ಅಂದ್ಕೊಂಡಿದ್ದೆ. ಜಲೇಬಿ ಅದ, ಜಲೇಬಿನ ಅವ್ರಿಗೆ ಕೊಡ್ತೀನಿ. ಮತ್ತು ಸಾರು ರೆಡಿ ಐತಿಲಿ, ಸಾರನು ಆಯ್ತು ನೋಡಿ. ಮತ್ತು ನಾವು ಸ್ವಲ್ಪ ಹಪ್ಪಳ ಅವ್ರಿಗೆ ಭಾಳ ಇಷ್ಟ ಆಗ್ತದೆ. ಗೀತಾ ಹೇಳಿದರು ಅವ್ರಿಗೆ ಹಪ್ಪಳ ಭಾಳ ಇಷ್ಟಪಡ್ತಿರ್ತಾರೆ ಅಂತ ಹೇಳಿ. ಊಟದ ಜೊತೆ ಹಪ್ಪಳ, ನನಗೂ ಊಟದ ಜೊತೆ ಹಪ್ಪಳ ಬೇಕಾಗ್ತದೆ. ಚಲೋ ಆಯ್ತು. ಮತ್ತು ಅಕ್ಕ ತಂಗಿ, ಅಕ್ಕ ಮತ್ತು ತಮ್ಮ ಹಿಂಗದೇವಿ ಇಬ್ರು, ಹಪ್ಪಳದವ್ರು ಅದೇವಿ, ತಿನ್ನೋನ್ ತಗೋರಿ. ಅಪ್ಪುಗ ಊಟ ಕೊಡಂತ ಇದ್ದಾರೆ ಚಿನ್ನು. ದೋಸೆ, ಬೆಳಿಗ್ಗೆ ದೋಸೆ ತಿಂಡಿ ಮಾಡಿದ್ದೆ ಇವತ್ತು. ದೋಸೆ ಎಲ್ಲ ಚಟ್ನಿ ಅದು ಎಲ್ಲ. ಆಮೇಲೆ ಈಗ ಅಪ್ಪುಗೆ ಏನು ಮಾಡ್ತೀನಿ, ಅವ್ನಿಗೆ ಊಟ ಕೊಟ್ಬಿಡ್ತೀನಿ, ಟೈಮ್ ಆಗ್ತದೆ ಪಾಪ. ಒಂದು ಎಕ್ಸಾಮ್ ಅದ, ಅವ್ನು ದೋಸೆ ಇಷ್ಟ ಆಗ್ತದೆ, ದೋಸೆ ಮಟನ್ ಸಾರು ತಿಂತಾನೆ. ಮತ್ತು ನಾವು ಅವ್ರು ಬಂದಮೇಲೆ ನಾವು ಊಟ ಮಾಡೋಣ. ಮಾತಾಡ್ಕೊತ ಕೂತು ಎಲ್ಲ ಮಾಡೋದಂದ್ರೆ ಟೈಮ್ ಆಗ್ತದೆ. ಅಪ್ಪು ಸ್ವಲ್ಪ ಹೊತ್ತು ಮಾತಾಡಿ ಹೋಗಲಿ, ಅವ್ನು ಎಕ್ಸಾಮ್ ಅದಾವ, ಆ್ಯನ್ಯುವಲ್ ಎಕ್ಸಾಮ್ ಅದಾವ, ಫೈನಲ್ ಎಕ್ಸಾಮ್ ಅದಾವ. ಒಂದು ಕರೆಯೋಣ ಇರಿ, ಏನು ರೆಡಿ ಆಗ್ತಾ ಇದ್ದಾನೋ ಇನ್ನೇನು ನೋಡೋಣ. ಅಪ್ಪಣ್ಣ, ಆಗಿಲ್ಲ ಇನ್ನೂ, ಬಾ ಊಟ ಮಾಡ್ಬಾ. ಬರ್ತಾನಂತ ನೋಡಿ. ಒಂದು ಗಾಡಿ ನಿಲ್ಸಿ ಮನೆ ಕಡೆನೇ ಯಾರೋ ಹೋಗ್ಯಾರ. ಮತ್ತು ಚಿನ್ನು ಬಾಬು ಬಂದಾನಂತ ಹೇಳಿ ಚಿನ್ನು ಅಲ್ಲಿ ಗಾರ್ಡನ್ದಾಗ ಹೋಗ್ಕೋತಾರ ನೋಡಿ ಈಗ. ಬರ್ರಿ, ಸಂಜೆ ಅವ್ರು ಬಂದರು, ಆವಾಜ್ ಬಂತು ಅಪ್ಪಂದು. ಈಗ ಆಯ್ತು ಊಟ. ಅಪ್ಪು ಬಾರೋ. ಬರ್ರಿ ಬರ್ರಿ ಬರ್ರಿ. ನಮಸ್ತೆ, ಬರ್ರಿ. ಅಲ್ಲ, ಹೆಂಗ್ ಬಂದ್ರಿ ನೀವ? ಅಲ್ಲ ಸಂಜೀವ್ ಅವರು, ಬರ್ರಿ ಒಳಗಡೆ. ಮತ್ತೆ ಗೀತಾ ಇಲ್ಲದಾರ್ರಿ? ಅಪ್ಪು, ಬ್ಯಾಗ್.
ರೊಟ್ಟಿ ಮಾಡೋದು.
<laughs>
How Bag ತಗೋ.
I am fine.
ಓಕೆ, ಬರ್ರಿ ಬರ್ರಿ. ನೀವ ನೋಡ್ತಾ ಅಲ್ಲ, ನಿಮಗ್ ನೀರೇ. ಅದೇ ಅದೇ, ಬನ್ನಿ ಬನ್ನಿ. ನೀವೇ ಮೊದಲು ನೋಡ್ತಾ ಇದ್ದೀರಾ? ಹಾ, ಇನ್ನೂ ನೋಡಿಲ್ಲ ಯಾರು, ಇವಾಗ ಶುರು ಆಗದೆ. ಹಾ ಹಾ ಹಾ, ಅದೇ ಅದೇ.
So we bought our Gokak Falls there. Double
<laughs>
ಇಲ್ಲಿ ಮಾಡ್ತಾರೆ ಪೇಂಟಿಂಗ್ಸ್ ಎಲ್ಲ?
ಹಾಂ.
ಇಲ್ಲಿ ಯಾವ್ದು ಮಾಡ್ತಾರೆ?
ಹಾ, ಇಲ್ಲಿ.
So nice, nice, really come out very nice.
ಆಮೇಲೆ ಈ ಕಡೆ ಸ್ವಲ್ಪ ಫ್ಲವರ್ ಮಾಡಿದ್ವಿ.
Yeah.
ಆ ಕಡೆ ಸ್ವಲ್ಪ ನೀವು ಯಾವಾಗ ಬಂದ್ರೆ ಅಂದ್ರೆ ಸ್ವಲ್ಪ vegetables.
Vegetables and all that. Yeah, good, good. And then you have got lawn here, you have got all these plants. ತುಳಸಿ ಅವತಾರ ತಗೊಂಡು. So nice. ನಿಂತ್ಕೊಂಡು ಮಾಡಿದ್ರಲ್ಲ ಒಂದೊಂದು ಒಂದೊಂದಾಗಿ, ಹೌದಲ್ರಿ? Number of years to complete it.
It is a fact.
Thank you.
It is not a drama.
ನೀವು ಬರ್ರಿ ಅಂತ.
ನಾನು ಬರ್ತೀನಿ.
ಮತ್ತೆ ನಾವು ಯಾಕಿಲ್ಲ ಅಂತ ಹೇಳಿ.
So we are missing Dr. Geeta and Shaurya and Soumya, but he's filling everybody's role is being filled.
They are always in your heart. You are always in our heart, so we are not missing you. Anytime.
Welcome to Belagavi.
ಅದೇ ಚೆನ್ನಾಗಾಯ್ತು ಬಂದ್ರಿ ನೀವು.
Samruddhi Sannidhi.
Yes, thank you.
ಲಾಸ್ಟ್ಗೆ ಯಾರು ಏನು ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಎಷ್ಟಾದ್ರೂ ಲಾಸ್ಟಿಗೆ ಮತ್ತೆ ಅಪ್ಪು ಕೆಲಸ ಬಂತೆ. ಏನು ಮಾಡ್ತೀರಾ ಹಿಂಗದ ನೋಡಿ. ಇಲ್ಲಿ ನೋಡಿ, ಎಲ್ಲ ನೀಟಾಗೆಲ್ಲ ಗಜ್ರಿ ಅದು ಇದು ಎಲ್ಲ ಸಲಾಡ್ ಎಲ್ಲ ಕಟ್ ಮಾಡಿರ್ತಾ ಇದ್ದಾನೆ. ಮತ್ತೆ ಇಲ್ಲಿ ನಾನು ಬೀನ್ಸ್ ಪಲ್ಯ ಅವಸರ ಅವಸರ ಮಾಡಿ ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ ಒಂದು ಸ್ವಲ್ಪ. ಮತ್ತು ಇದು ಅನ್ನ, ವೈಟ್ ಅನ್ನ ಮಾಡ್ತಾ ಇದ್ದೀನಿ.
ಅದೇ ಉದ್ದೇಶ.
ಎಲ್ಲಿದೆ ಮನೆ ಶ್ರೀನಗರ?
ಬಸವನಗುಡಿ.
ಓಕೆ.
ಡೇ ಕಾಲೋನಿ ರೀ. ಅದು ಡೇ ಕಾಲೋನಿ ಮುಂದೆ ಇದ್ರಾಗ ರೀ, ಸುಂದೋಳಿ ಕ್ರಾಸ್ ಹತ್ರ, ಸುಂದೋಳಿ ಒಳಗೈತ್ರಿ, ಊರಾಗ ಐತ್ರಿ. ಗಂಗಾಧರ್ ಕಾಲೋನಿ ಅಂತಿದ್ರಿ ಅಲ್ಲಿ, ಅಲ್ಲಿದ್ದಿದ್ರಿ. ಅವ್ರಿಗೂ ಭೇಟಿ ಆಗೋದು ಉದ್ದೇಶ. ನೀವು ಊಟಕ್ಕೆ ಹೋಗೋ ಟೈಮ್ನಾಗ ಬಂದು ಕೊಡ್ತಾರೆ.
ಅಪ್ಪು ತಗೋ ನೀನು.
ಅಂತ ಒಳಗೆ.
ಸಮ್ಮನ್ ಫೇವ್ರೇಟ್, ನನ್ನ ಫೇವ್ರೇಟ್, ನಿನ್ನ ಫೇವ್ರೇಟ್. ಅಪ್ಪಗೇನು ಬ್ಯಾಡ ನೋಡು, ಹೇಳೋದು ಇತ್ತಂದ್ರೆ ಅಪ್ಪ ಜಲೇಬಿ ಕೊಟ್ಟು.
ಇದು ಇದ್ರ ಐತ್ರಿ, ಹಾ, ಕರ್ನಾಟಕ.
ಅದ್ರೊಳಗೆ ಐತೆ ನೋಡಿ, ಡಬ್ಬಾ ಒಳಗೆ ಐತೆ ಅಂತ ಬರ್ದಿದ್ದಾರೆ ನೋಡೋದ್ರ ಮೇಲೆ. ನಮ್ಮ ಫೇವ್ರೇಟ್ ತೊಗೊಂಬಂದಿದ್ದೀರಾ, ಭಾಳ ಇಷ್ಟ ಆಯ್ತು.
ಫೇವ್ರೇಟ್ ಇದು?
ನಾನು ನೋಡ್ದೆ.
ಲಡ್ಕಿ ಉಂಡೆ ಅಂತ.
ಭಾಳ ಫೇವ್ರೇಟ್ ಇದು ನಮ್ದು.
ಲಡ್ಗಿ.
ಆಮೇಲೆ ಬೇಕಾಗಿತ್ತು.
ಲಡ್ಗಿ.
ಆಮೇಲೆ ಸಮೃದ್ಧಿದು ಫೇವ್ರೇಟ್ ಇದೆ ಇದು.
ಲಡ್ಗಿ ಲಡ್ಗಿ.
ಆರಾಮಾಗಿ ಇಷ್ಟಪಟ್ಟು ತಿಂತೀವಿ ಒಂದ್ ಸ್ವಲ್ಪ ಸ್ವಲ್ಪ. ಅವಳು ಒಂದ್ ಸ್ವಲ್ಪ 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 ತಿಂತಾಳೆ. ಆರಾಮಾಗಿ ತಗೊಳ್ಳಿ.
ನಮಗೆ ಇಷ್ಟ ರೀ ಜಿಲೇಬಿ ಫೇವ್ರೇಟ್.
ಆಯ್ತು, ಚೆನ್ನಾಗಾಯ್ತು. ಮತ್ತೆ ನಮ್ದು ಲಡ್ಗಿ ಲಾಡು, ನಿಮ್ದು ಜಲೇಬಿ, ಆರಾಮಾಗಿ ತಗೊಳ್ಳಿ. ಈಗ ಯಾವಾಗಿಂದ ಮಾತಾಡಿದ್ದು ಆಯ್ತು, ಮಾತಾಡಿ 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 ಈಗ ಇವರು ಸಂಜೆ ಅವ್ರು ಸ್ವಲ್ಪ ಹೊರಗಡೆ ಹೋಗಿ ಬರ್ತಾರಂತ ನಂಗೆ ಚಾಯ್ ಮಾಡಕ್ಕೆ ಹೇಳಿದಾರ. ಅವ್ರದ್ದೇನು ಪರ್ಸ್ನಲ್ ಕೆಲಸ ಅದು, ಹೋಗಿ ಬರ್ತಾರೆ, ಹೋಗಿ ಬರ್ಲಿ. ಏನು ನೀನು ಸರ್ಪ್ರೈಸ್ ಏನ? ಇದು ಗಾಡಿ ಇಟ್ಟು ಬರೋರು ಒಳಗಡೆ. ಸಂಜೀವ್ ಅವರು.
But I don't know your exams are there and all. Whenever you are free, you have to let me know. Whenever you are taking break, no?
After a month, I will contact.
ಅಲ್ಲ, ನೀವು ಒಂದ್ ಎರಡು ದಿನ ಇರ್ಬೇಕಲ್ಲ.
ನಾವು 15 ದಿವಸ.
ಅಲ್ಲ ಅಲ್ಲ, ಎಷ್ಟು ಮಾತಾಡ್ತಿದ್ದೆ ಅಷ್ಟು ಮಾತಾಡ್ಬಿಡಿ.
ಅವೆಲ್ಲ ಬ್ರೇಕ್ ತಗೊಂಡಿಲ್ಲ.
ಸಮೃದ್ಧಿನೂ ಬಂದಿದ್ದಾಳ, ಅದಕ್ಕೆ ನಿಮ್ಗೆ ಕರೆದೆ. ಬನ್ನಿ ಬನ್ನಿ. ಅವಳು ಬಂದ್ಲು. ಅದೇ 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 ನೋಡ್ತಾ ಇದ್ದಾಳೆ ಅವಳು ಅದೇ. ಹಾ, ಬರ್ಲಿ ಇವಾಗ. ಇವತ್ತು ಇಲ್ಲಿ ಬಂದ್ ನೋಡಿ. ಈ ಕಡೆ ಬಾ, ಬಾ ಇಲ್ಲಿ.
How are you? ಈಗ ಮುಗೀತು ಕಾಲೇಜ್?
How's your this one? Health?
Nice.
Health ठीक नहीं लग रहा है बिल्कुल, हाँ?
ಇಲ್ಲ ಇಲ್ಲ, ಅವಳು ಭಾಳ ಇವಾಗ ಗಟ್ಟಿ ಆಗ್ಬಿಟ್ಟಾಳ. ಎಲ್ಲ ಸಲಾಡು ಭಾಳ ಇಷ್ಟ ಆಗೈತೆ ನೋಡಿ ನಿಂದೆಲ್ಲ. ಮೆಂತ್ಯ ಸೊಪ್ಪು ಸಲಾಡ್ ಅದೇ ಭಾಳ ಇಷ್ಟ ಆಗೈತೆ.
I really like food here.
Appu, stool ಒಂದ್ ಕೊಡು.
ಫ್ರೆಶ್ ಇದೆ, ಬೇಡ ಫ್ರೆಶ್ ನೋಡ್ರಿ ಎಲ್ಲ.
ಹೋಗು ಅಲ್ಲಿ.
ಮತ್ತೆ ಏನೇನು ಕಲ್ತು ಬಂದಿದ್ದು ಎಲ್ಲ ಇಂಪ್ಲಿಮೆಂಟ್ ಮಾಡಿರಲ್ಲ, ಅದೇ ಇಂಪಾರ್ಟೆಂಟ್ ರೀ ಮತ್ತೆ.
ಅದೇ ಅದೇ ಹಾಕೊಂಡು.
ಏನೇನ್ ನೋಡಿ ಬಂದ್ರು, ಏನೇನ್ ನೋಡಿ ಬಂದಾರೆಲ್ಲ ಇಂಪ್ಲಿಮೆಂಟ್ ಮಾಡಿ.
ತಗೊಳ್ಳಿ. ಅಲ್ಲ, ಹೆಂಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ನೀವು ಹಿಂಗ ಯೋಗ ಮಾಡಿ ಎಕ್ಸ್ಪರ್ಟ್ ಆಗಿದ್ದೀರಾ ನೀವು.
ಎಲ್ಲ ರೂಢಿ ರೀ ಎಲ್ಲ. ಎಷ್ಟ್ ಸಲ ಮಾಡಿದೀವಿ, ಎಷ್ಟ್ ಸಲ ಸ್ಕೂಲ್ ಸ್ಕೂಲ್ ಸಾಕ್ಸ್ ಎಲ್ಲ ಹಾಕೊಂಡು ತಿರ್ಗಾಡೋದು, ಓಡಾಡೋದು ರೀ.
ಅವರು ಇಲ್ಲಿ ಹೊರಗಡೆ ಇಲ್ಲೇ ಹೋಗಿ ಬರ್ತಾರೆ. ಹಾಂ.
ಹೆಲ್ಮೆಟ್ ಬೇಕು ನನಗೆ ಬೇಕು.
ಅದೇ ಅದೇ.
ಇನ್ನೊಂದು ಕೊಡ್ತೀನಿ.
ಇಲ್ಲ ಇಲ್ಲ, ಅವ್ರಿಗೇನು ಬೇಡ.
ಬೇಡ ಅಂತಾರೆ.
ಹಾಂ, ನಿಮ್ಗಷ್ಟೇ. ಓಕೆ, ಅಷ್ಟೇ ಆಕ್ಟಿವ್ ಅದಾರ ಬಾ. ತುರು ತುರು ತುರು. ಅಂಬವಿ, ನಿಂಗೆ ಏನು ಬಂದೈತೆ ಹೇಳಿ. ನಿಂಗೆ ಏನು ಬಂದೈತಿ? ಎಲ್ಲ ನೋಡೋದು ಅಂತ ಈ ಕಡೆ ಬಾ. ನಿಂಗೆ ಏನು ಇಷ್ಟ ಆಗ್ತದಲ್ಲವ?
ಹಂಗಾಕ.
ನಾವು ಮುಚ್ಚಾತೇನೆ. ನಿಂಗೆ ಏನು ಇಷ್ಟ ಆಗ್ತದೆ ಹೇಳಿ.
ಯಾವ ವಿಷಯದ?
ನಿಂಗೆ ಭಾಳ ಇಷ್ಟ ಆಗ್ತೈತೆ ಹಿಂಗೆ ಸರಿ. ಹಾಂ.
ತಿನ್ನೋ.
ಹಾಂ ಹಾಂ.
ರಾಗಿ ಬರ್ಫಿ ಮಾಡಿದ್ರಿ?
ಇಲ್ಲ, ಅವ್ರು ತೊಗೊಂಬಂದಾರ. ಏನು ತೊಗೊಂಬಂದಿರೋದು? ಚಲೋ ಅನ್ಸತೈತೆ ಅಲ್ಲಿ ಇರ್ಲಿ.
ನಂಗೆ ಇಷ್ಟ.
ನಿಂಗೆ ಭಾಳ ಇಷ್ಟ ಆಗ್ತದೆ. ನೀ ಭಾಳ ಸಣ್ಣಗಿದ್ದಾಗ ತಿನ್ಕೋತ ಕೊಡ್ತಿದ್ ನೋಡಿ ಬರೀ ಬರೀ ಅದ ಭಾಳ ಭಾಳ.
ಚಾಕ್ಲೇಟ್.
ಅದು ಎಲ್ ಲ ಅಂತ ಹೆಸರೈತೆ ಅದು ಲ.
ಲಡ್ಡು ಲಡ್ಕಿ.
<laughs> ಅಲ್ಲೇ ಅವ್ರ ಅನ್ನ ಹಿಂದೆ ಇಲ್ಲಿ ನೋಡಿ, ಕಾರವಾರ ಕಾರವಾರ ನೋಡಿ ಇಲ್ಲಿ.
ಇದು 60-55.
60-55, ಅದು 60-45 ನೋಡಿ.
ಈ ಕಡೆ ಅರಿ.
ಅಲ್ಲಿ ಅದು ತಗೊಂಡ್ಬಿಟ್ಟಿವಿ ನಾವು. ಆಮೇಲೆ ಇವಾಗ EMI ಕಟ್ಟಕೋತ ಹೋದ್ರಿ 25-20 ಸಾವಿರ ರೂಪಾಯಿ. ಅವಾಗೆಲ್ಲ ಕಷ್ಟ ಆಗ್ತದೆ ಇನಿಷಿಯಲ್ ರೀ. ಆಮೇಲೆ ಏನು ಅನ್ಸಲ್ ಬಿಡ್ರಿ, ಮುಗೀತು. 20 ವರ್ಷ, 15 ವರ್ಷ ಎಲ್ಲ ಮುಗಿಸ್ಬಿಟ್ಟಿವಿ.
ಅವ್ರಿಗೆ ಕೊಟ್ಬಿಡಿ. ಅದೇ ಅದೇ ಕೊಟ್ಬಿಡಿ. ಚಲೋ ಆಯಿತು. ನಾವು ಆರಾಮಾಗಿ ಬೇಡ ಬೇಡ, ಏನಿಲ್ಲ.
ಇನ್ನೊಂದು ಬೇಕಾದ್ರೆ.
ಆರಾಮಾಗಿ ನೀವು ಬಂದ್ರಿ, ನಮಗೆ ಅದು ಒಂದು ಖುಷಿ ಅದ. ಆಮೇಲೆ ಮತ್ತೆ ಏನು ಗೀತಾ ಅವ್ರಿಗೆ ಏನು ಕಟ್ಕೊಡ್ಲಾ?
ಇದು ಇಲ್ಲ, ಅದನ್ನ ತಗೋ. ನಾನು ಹೋಗ್ತೇನೆ.
ನೋಡ್ಸಮ್ಮ, ಹಿಂಗೆ ಮಾಡ್ತಾರ. ಅಯ್ಯೋ ರೀ, ನೋಡ್ರಿ, ಮತ್ತೆ ಸೀಟ್ ಕೊಡ್ತಾ ಇದಾರೆ. ತಗೋ ಶಾಮು, ತಗೋ ತಗೋ.
ಅವರೆಲ್ಲ ಮುಗಿಸ್ಯಾರ.
ಅದೇ, ಇಲ್ಲ ಇಲ್ಲ, ಇದೆ, ಇನ್ನೂ ಇದೆ.
ಇಲ್ಲ. ಅದೇ ನಾ ಅದಕ್ಕೆ ಕೇಳುದಿಲ್ಲ ಈಗ.
ಅದೇ, ನಾವು ಆರಾಮಾಗಿ ಆರಾಮಾಗಿ ತಿಂತೀವಿ ತಗೊಳ್ಳಿ.
2-3 ತಿಂಗಳು.
ಓಕೆ, thank you. ಒಂದು ಬಾಕ್ಸ್ ಅಲ್ಲ, ಎರಡು ಬಾಕ್ಸ್ ಕೊಟ್ರೆ ನಮಗೆ ಮತ್ತೆ ತಿನ್ನಾಕ.
ಈಗ ಸೌಮ್ಯ ಅಂದ್ರೆ ಯಾರಿದ್ದಾರೆ ಮೈಸೂರಲ್ಲಿ?
ಇಲ್ಲ, ಬೇಡ ಬೇಡ.
ಅಲ್ಲ, ಈಗ ಬಾಯ್ ಮಾಡಿ ಬರ್ರಿ, ಒಂದು ನಿಮಿಷ ಬರ್ತಾನೆ. ಮತ್ತೆ ಯಾವಾಗ ಬರೋರು ನೀವು ಗೀತಾ ಅವ್ರಿಗೆ ಅದು ಕರ್ಕೊಂಡು?
ಗೀತಾ ಅವ್ರಿಗೆ ನಾವು ಫ್ರೀ ಬಿಟ್ಬಿಟ್ಟಿವಿ ಯಾವಾಗ.
ಯಾಕೆ ಹಂಗಿಲ್ಲ? ಇಲ್ಲ, ನಾವು ಮಿಸ್ ಮಾಡ್ಕೋತಾ ಇದೀವಿ ಭಾಳ.
ಇಲ್ಲೇ ಬರೋರಲ್ಲ ಮತ್ತೆ ಅಂತೂ ಇಲ್ಲೇ ಇರೋದ್ರಲ್ಲ.
ಇಲ್ಲೇ ಇಲ್ಲೇ ಅಲ್ರಿ, ನಮ್ದಾದ್ಮೇಲೆ ನಮ್ಮ
ಜಾಗ ಎಲ್ಲ ಇಲ್ಲೇ, ಮನಿ ಎಲ್ಲ ಎಲ್ಲ ಇದ್ದಕ್ಕೂ ಇಲ್ಲೇ.
ಓಕೆ ಓಕೆ, ಆಯ್ತಾಯ್ತು.
ಹೇಳ್ತಾರೆ. ಇಲ್ಲ, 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 ಇಲ್ಲ.
ಚಲೋ, ಜೈ ಬಾಬು. You also.
Okay, okay. ಕೈ ಕೊಡ್ರಿ, ಕೈ ಕೊಡ್ರಿ ರೀ, ಕೈ ಕೊಟ್ಟು ಬರ್ರಿ.
ನಾವು ಕೈ ಕೊಡಲ್ಲ.
ನಾವು ಕೈ ಕೊಡಂಗಿಲ್ಲ, ಹೇಗೆ?
ಎದೆಗೆ ಎದೆ ಕೊಡ್ತೀವಿ.
ನೋಡಿ ಇವ್ರದ್ದು ಕತೆ.
ನೋಡಿ ಸೂರ್ಯ ನೋಡ್ರಿ.
ಅದೇ ಅದೇ ಇಲ್ಲೇ. ಓಕೆ, ಆರಾಮಾಗಿರಿ. ಹಾ, ಗೀತಾ ಅವ್ರಿಗೆ ಅದು ಎಲ್ಲರಿಗೂ ಕೇಳಿದೆ ಅಂತ ಹೇಳಿ.
Thank you very much for
ಮತ್ತೆ ಬರಬೇಕು.
ನಮಗೂ ಭಾಳ ಸಂತೋಷ ಆಯ್ತ್ರಿ.
ಹಾ.
ಇದ್ರಲ್ಲಿ ಹೋಗಿ ನೆನಪು ಮಾಡ್ರಿ.
ಏ ಮಾಡ್ತೇವೆ.
ನೋಡಿ ನೋಡಿ, ಎಷ್ಟು ಕರೆಕ್ಟ್ ಮಾಡಿದೀವಿ. ನಾವೆಲ್ಲ ಕಲಿಯೋದು ಭಾಳ ಇದೆ ಅನಿಸ್ತಾ ಇದೆ. ಅಪ್ಪು, ಏನಿದೆ ಅವ್ರ ಬ್ಯಾಗ್ ನೋಡಲ್ಲಿ ಸಮು.
For 2 days.
ಹಾ.
थोड़ा सा और फंस जाएगा.
ಆಯ್ತು ಆಯ್ತು. ಬಾಯ್. ಹೋಗಿ, thanks ಯಾಕ್ರಿ? Thanks ಬೇಡ. ಓಕೆ, ಬಾಯ್, ಸಾವಕಾಶ. ಮತ್ತೆ ಸ್ವೀಟ್ ಕೊಟ್ಟು ಹೋದ್ರು ನೋಡಿ ಅವ್ರು. ಸೆಕೆ ಅಂತೂ ಭಾಳ ಇದೆ ಅಲ್ರಿ?
ಹಾ, ಮಳೆ ಬರೋ ನಿರೀಕ್ಷೆ ಇದೆ.
ಅದೇ ಅದೇ.
ಬಟ್ ಬರುತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ಮಳೆ ತಯಾರಿ ಆಗ್ತಾ ಇದೆ. ಯೂಶುವಲಿ ಕಾಮ ದಹನ ಆದ ನಂತರ ಒಂದ್ಸಲ ಮಳೆ ಬರ್ತದೆ.
ಅದೇ ಅದೇ.
ಅದು ದಹನವನ್ನು ಶಮನಗೊಳಿಸ್ಲಿಕ್ಕೆ ಬರ್ಬೋದು.
ಆರಿಸ್ಲಿಕ್ಕೆ ಬೂದಿಗೆ, ಬೂದಿ ಇರ್ತದಲ್ಲ, ಬೂದಿಗೆ.
ಸೆಕೆ ಎಲ್ಲ ನೋಡಿ. ಸೊ ಅಂದ ಹಂಗೆ ನಾವು ಬೆಳಗ್ಗೆ ನಿಮ್ಮ ಜೊತೆಗೆ ಮಾತಾಡಿದ್ದೀವಲ್ಲ. ಸೊ ನಮ್ಮ ಹಿತೈಷಿ ಬಂಧುಗಳು, ಆಮೇಲೆ ಭಾರತದ ಭೂದಳದಲ್ಲಿ, ಆರ್ಮಿದಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇರುವಂತಹ ನಮ್ಮ ಸಹಪಾಠಿ ಮಿತ್ರರಾದಂತಹ ಶ್ರೀ ಸಂಜೀವ್ ಕೊರತೆಯವರು ಬಂದಿದ್ದರು. ಮನೆಯಲ್ಲಿ ಊಟ ಮಾಡಿದರು, ಬಹಳಷ್ಟು ಮಾತಾಡಿದ್ದೀವಿ. ಸಮಯ ನನಗೂ ಇತ್ತು, ರಜೆ ಇತ್ತು ಇವತ್ತು ಆಫೀಸಿಗೆ. ಅವರಿಗೆ ಖುಷಿ ಆಯಿತು. ಬರೀ ಭೇಟಿಯಾಗಿ ಒಂದು 5 ನಿಮಿಷ ಭೇಟಿಯಾಗಿ ಹೋಗ್ಬೇಕಂತ ಅವರು ಅಂದ್ಕೊಂಡಿದ್ರು.
ಹೌದು.
ಬಟ್ ನಾನು ಅವೈಲೇಬಲ್ ಇರೋದ್ರಿಂದ, ಆಮೇಲೆ ನಮ್ಮ ಮನೆಯವರು ಕೂಡ ಮನೇಲಿದ್ದರು, ಮಕ್ಕಳು ಮನೇಲಿದ್ದರು, ಭೇಟಿಯಾದರು, ಖುಷಿಯಾದರು. ಆಮೇಲೆ ಅದೇ ರೀತಿ ಸುಳಗಾದಲ್ಲಿ ಅವರು ಒಂದು ಪ್ಲಾಟ್ ತೊಗೊಂಡಿದ್ದಾರೆ. ಪ್ಲಾಟ್ ತೋರಿಸ್ಕೊಂಡು ಬಂದರು. ಪ್ಲಾಟ್ ಬಹಳ ಒಳ್ಳೆಯದಿದೆ, ಬಹಳ ಸಫಿಷಿಯೆಂಟ್ ಇದೆ, ಬಹಳ ದೊಡ್ಡದಿದೆ. ಆಮೇಲೆ ಎತ್ತರದ ಮೇಲೆ ಇರೋದ್ರಿಂದ ಬೆಳಗಾವಿ ಎಲ್ಲ ಸರೌಂಡಿಂಗ್ ಎಲ್ಲ ಪ್ಲಾಟ್ ಮೇಲೆ ನಿಂತ್ಕೊಂಡು ಎಲ್ಲ ಎಲ್ಲ ಏರಿಯಾ ಕಾಣಿಸ್ತದೆ. ಭಾಳ ಚೆನ್ನಾಗಿದೆ. ನನಗೂ ಮನಸ್ಸಿಗೆ ಬಂತು. ಅವರು ಆದಷ್ಟು ಬೇಗ ಆ ಪ್ಲಾಟಲ್ಲಿ ಮನೆ ಕಟ್ಟಿ ನಮ್ಮ ಒಟ್ಟಿಗೆ ಹತ್ತಿರ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜಸ್ಟ್ ತಾನೇ ಅವರು ಹೋದರು. ಆಮೇಲೆ ಇವತ್ತು ನಮ್ಮ ಒಂದು ದಿನಚರಿ ನಿಮ್ಮ ಮುಂದೆ ತಂದಿದ್ದೀವಿ, ನೋಡ್ರಿ, ತರಿಸ್ರಿ, ಮತ್ತು ಹಿತೈಷಿಗಳಲ್ಲಿ ಹಂಚ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಸೊ ನೀವು ವಿಡಿಯೋ ನೋಡಿದ್ದಕ್ಕಾಗಿ ನಮ್ಮ ಕಡೆಯಿಂದ ಬಹಳ ಬಹಳ
ಧನ್ಯವಾದ ನೋಡ್ರಿ.
ಧನ್ಯವಾದ.
ಮತ್ತೆ ಅಡಿಗೆ ಅಂತೂ ಇಷ್ಟು ಇಷ್ಟಪಟ್ಟು ಊಟ ಮಾಡಿದ್ರಲ್ಲ, ಭಾಳ ಇಷ್ಟಪಟ್ಟು ಊಟ ಮಾಡಿದ್ರು. ಏನೇನು ಏನೇನು ಏನೇನೇನು ಮಾಡಿಬಿಟ್ಟಿದೆ. ಮತ್ತೆ ಅವ್ರ ಜೊತೆ ಚಿನ್ನೂ ಭಾಳಷ್ಟು ಹೊಟ್ಟೆ ತುಂಬ ಹೊಡೆದಿದ್ದಾರೆ ಇವತ್ತು ಊಟ.
ಹೊಟ್ಟೆ ತುಂಬ ಊಟ ಮಾಡಿದ್ರು, ಖುಷಿ ಆಯ್ತು ನನಗೆ. ಇವತ್ತು ಮಾಡ್ಲಿ ಬಿಡು ಅವ್ರ ಜೊತೆ ಪಾಪ ಅಂದೆ, ಮಾಡಿದ್ರು ಆರಾಮಾಗಿ. ಮತ್ತೆ ನನಗೂ ಖುಷಿ ಆಯ್ತು, ಯಾಕಂದ್ರೆ ಆ ಇಬ್ರು ಕೂತ್ಕೊಂಡು ಸಲಾಡು ಅದು ಇದು ನೀಟಾಗಿ ಎಲ್ಲಾನೇ ಎಂಜಾಯ್ ಮಾಡಿದಾರೆ ಅವರು ಹಿಂಗ.
ಸಲಾಡ್ ತಿನ್ನೋದಂತೂ ನಮ್ಮ ಮಗಳು ಈಗಾಗಲೇ ನಮ್ಗೆ ಕಲಿಸಿದಾಳೆ.
ಕಲ್ಸ್ಕೊಟ್ಟಿದಾಳ, ಅದು ಚೆನ್ನಾಗಿದೆ ಅಂತಂದ್ರು.
ವೆಜ್ಜಲ್ಲಿ ಜೊತೆಗೆ
ಆಮೇಲೆ ಎಲ್ಲ ಇತ್ತು ನೋಡಿ, ಎಲ್ಲ ಗಜ್ಜರಿ ಇತ್ತು, ಸೌತೆಕಾಯಿ ಇತ್ತು, ಆಮೇಲೆ ಮೆಂತ್ಯ ಸೊಪ್ಪಿತ್ತು, ಆಮೇಲೆ ಬೀನ್ಸ್ ಚಿನ್ನು ತಂದಿಟ್ಟಿದ್ ಬೀನ್ಸ್ ಇತ್ತು, ಆಮೇಲೆ ಗೆವಡಿಕಾಯಿ ಪಲ್ಯ ಬೆಳಿಗ್ಗೆ ಮಾಡಿದ ಆ ಪಲ್ಯ ಇತ್ತು.
ಮೆಂತಿ ಸೊಪ್ಪಿತ್ತು, ಆಮೇಲೆ ಬೀನ್ಸ್,
ಆಮೇಲೆ ಯಾವುದೂ ಹಂಗ ಅನಿಸ್ಲಿಲ್ಲ. ಆಮೇಲೆ ವೈಟ್ ಅನ್ನ ಮಾಡಿದ್ವಿ. ಆಮೇಲೆ ನಾ ಅದ್ರ ಅವ್ರ ಜೊತೆ ಬಾಬುನು ಊಟ ಮಾಡ್ದ, ಬಾಬುಗೂ ಊಟ ಕೊಟ್ವಿ, ಅವನು ಊಟ ಮಾಡಿ ಹೋದ.
ಬಾಬು ಅಂದ್ರೆ ನಮ್ಮ ಮಾಳಿ.
ಹಾಂ, ಓಕೆ. ಮತ್ತೆ ನೀವು ಒಂದು ಸ್ಮಾಲ್ ಒಂದು ಇದು ವಿಡಿಯೋ ಮಾಡಿ ಇದು ಬಿಡ್ತೀನಿ ನಾನು.
ಇದ್ದವರಿಗೆ ತಿಂದು
ಈಗ ಜಾಸ್ತಿ ಡೈಲಿ ಲಾಗ್ ಒಂದು ಸ್ವಲ್ಪ ಮಾಡ್ತಾ ಇಲ್ಲ ನಾನು. ಈಗ ಸ್ವಲ್ಪ ಟೈಮ್ ತಕೊಂಡು ಯಾವಾಗಾದ್ರೂ ಹಿಂಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾಡಿದಾಗ ನಿಮ್ಮ ಸಲುವಾಗಿ ನಾನು ಈ ಥರ ವಿಡಿಯೋಗಳು ತೊಗೊಂಬರ್ತೀನಿ ಮಧ್ಯ ಮಧ್ಯ.
ಲಘು ಲಘು ವ್ಲಾಗ್.
ಹಾಂ, ನಮ್ಗೆ ಯಾರಾದರೂ ಪರಿಚಯದವ್ರು ಬಂದಾಗ ಏನೋ ವಿಶೇಷ ಇದ್ದಾಗ ನಿಮ್ಗೆ ಆ ದಿನ ಬೆಳಿಗ್ಗೆಯಿಂದ ನಾ ಏನೇನು ಮಾಡಿರ್ತೀನಲ್ಲ, ಅವ್ರ ಜೊತೆ ಏನೇನು ಮಾಡ್ತೀನಲ್ಲ ನಿಮ್ಗೆ ತೋರಿಸ್ತೀನಿ ಅವಾಗ. ಈಗ ನಾ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ನೋಡ್ರಿ. ಆಮೇಲೆ ಸಂಜೀವ್ ಕೊಡ್ತೆ ಅಂತ ಹೇಳಿ ಅವ್ರು ನಮ್ಮವರೇ ರೀ, ನಮ್ಮ ರಿಲೇಷನ್ ಅಲ್ಲ ರೀ.
ಹೌದು, ರಿಲೇಟಿವ್ಸ್.
ನಮ್ಮವರೇ, ನಮ್ಮ ರಿಲೇಷನ್ನೇ, ಭಾಳ ಒಳ್ಳೆಯವ್ರಿದ್ದಾರೆ. ಮತ್ತು ಖುಷಿ ಆಯ್ತು ಅವ್ರಿಗೂ ಭೇಟಿಯಾಗಿ. ಎಷ್ಟೊಂದು ಮಾತಾಡ್ಬಿಟ್ರು, ಒಂದೇ ದಿನ ಒಳಗೆ ಎಷ್ಟು ಮಾತಾಡೋದಿದೆಯಲ್ಲ ಅಷ್ಟೆಲ್ಲ ಮಾತಾಡ್ಬಿಟ್ರು, ಚೆನ್ನಾಗಿ ಮಾತಾಡಿದ್ರು. ಮತ್ತು ಅವ್ರ ಇವತ್ತು ಹೊರಡೋರು ಇದ್ದಾರಂತ, ಅವ್ರ ಜರ್ನಿನೂ ಚೆನ್ನಾಗಾಗಲಿ. ಮತ್ತು ಮಕ್ಕಳು ಎಲ್ಲರೂ ನಮ್ಮ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ತದೆ, ಗೀತಾ ಅವ್ರಿಗೆ ಅದು. ಮತ್ತು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ನೋಡ್ರಿ, ಹರಸ್ರಿ ನಮ್ಗೆ ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡೋಗ್ರಿ.
ಹರಸ್ರಿ ಮತ್ತು ಹಿತೈಷಿಗಳಲ್ಲಿ ಹಂಚ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಸೊ ನೀವು ವಿಡಿಯೋ ನೋಡಿದ್ದಕ್ಕಾಗಿ ನಮ್ಮ ಕಡೆಯಿಂದ ಬಹಳ ಬಹಳ
ಧನ್ಯವಾದ ನೋಡ್ರಿ.